ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸ್ಯಾರಿ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದನ್ನ ಯಾರು ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಮಗಳು ಬಂದಿರಿ, ಇದು ಸರಿ ಮಾಡ್ಕ್ಯಮ್ಮ. ನೋಡಿ, ನನ್ನ ಮಗಳ ಜೊತೆ ತೋರಿಸ್ತೀನಿ ಇವತ್ತು. ಏನಮ್ಮ ಅದು? ಅಂಗಿ ಬಾ ತೋರ್ಸಂ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಏನಿದೆ ತಡಿ. ಹಾ, ನಮಸ್ಕಾರ ಮಾಡ ಎಲ್ಲರಿಗೂ. ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಹಿಂಗ್ ಮಾಡ, ಹಾಯ್ ಮಾಡ. ಹ್ಮ್ ಜನಿ ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಮಗಳ ಜೊತೆ ಸೀರೆ ತೋರಿಸ್ತೀನಿ. ಏನಮ್ಮ ಇದು? ಹ್ಮ್ ಇಲ್ಲಿ ಕುಂತ, ಇಲ್ಲಿ ಕುಂತ, ಇಲ್ಲಿ ತೋರ್ಸಗ ನೋಡಿ, ತೋರಿಸ್ತಾ ನಿಮ್ಗೆ ಹೇಳ್ತೀನಿ ಯಾರು ಕೊಟ್ರು ಅಂತಂದು. ಯಾರು ಕೊಟ್ರು ನೀನು? ಯಾರು ಕೊಟ್ರು? ಎಷ್ಟು ಸೂಪರ್ ಆಗಿದೆ ನೋಡಿ. ನನಗಂತೂ ಈ ಸೀರೆ ಯಾವ ಸೀರೆ ಅಂತ ರೇಷ್ಮೆ ಸೀರೆ ಆಗಿರ್ಬೋದು ಅಂತ ಅಂತ ಅನ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾವ ಯಾವ ಸೀರೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸರಿಯಮ್ಮ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಾರ್ಡ್ರ್ ಅನ್ಸುತ್ತೆ. ನಾನು ಸೀರೆ ಆದಷ್ಟು ನಾನು ಕಡಿಮೆ ಉಡೋದು, ಉಡೋದೇ ಇಲ್ಲ ಹೇಳ್ಕಂದ್ರೆ. ನಾನು ಡ್ರೆಸ್ ಮಾತ್ರ ಉಡ್ತೀನಿ. ಹ್ಮ್ ಇದನ್ನ ಯಾರು ಕೊಟ್ಟಿದ್ದಾರೆ ಅಂದ್ರೆ, ನಾವು ಕೆಲಸ ಮಾಡ್ತೀವಲ್ವಾ, ನಾವು ಕೆಲಸ ಮಾಡ್ತೀವಲ್ವಾ, ಅವರು ಮಗಳ ಮದ್ವೆ ಇದೆ ಅಂತ ಓನರು ಕೊಡ್ಸಿರೋದು ಇದನ್ನ. ಎಷ್ಟು ಚೆನ್ನಾಗಿದೆ ನೋಡಿ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಹ್ಮ್ ಇದು ಇದು ನೋಡಮ್ಮ ಹೆಂಗೈತಿ, ಚುಪ್ಪರ? ಅದು ಬ್ಲೌಸ್ ಪೀಸ್ ನೋಡ್ರಿ, ಅದ್ರಲ್ಲೇ ಕಟ್ ಮಾಡಿ ಕೊಟ್ಟಿದಾರ. ಹ್ಮ್ ತೋರಿಸ್ತೀನಿ ರೀ ಇದನ್ನೇ. ಸರಿ ಅಮ್ಮ, ಸರಿಯಾ? ನೋಡಿ, ನನ್ನ ಮಗಳು ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಯಾವಾಗನ ಕೇಳಿ. ಇದು ಹೆಂಗ ಹಿಡ್ಕೋಬೇಕನ್ನೋದು ಗೊತ್ತಾಗ್ತಿಲ್ಲ ರೀ. ನೋಡಿ, ನನ್ನ ಮಗಳು ಅಳ್ತಾ ಇದ್ದಾಳೆ, ತೋರ್ಸೋದಕ್ಕೆ ಬಿಡ್ತಾ ಇಲ್ಲ. ಆ, ಇಲ್ಲಿ ಆಲ್ರೆಡಿ ಸೀರೆ ಕುಚ್ಚು ಕೂಡ ಹಾಕಿದ್ದಾರೆ ನೋಡಿ, ಹಾಕಿದ್ದಾರೆ. ಆ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಸೀರೆ. ನಿಮ್ಗೆ ಹೇಗೆ ಅನ್ಸ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ, ನೋಡಿ ಬಾರ್ಡರ್ ನನ್ಗೆ ಇನ್ನ ಸರಿಯಾಗಿ ಹೆಂಗ್ ತೋರ್ಸ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಇದು ರೇಷ್ಮೆ ಸೀರೆ ಅನ್ಸುತ್ತೆ ನನ್ಗನ್ಸಿದ ಮಟ್ಟಿಗೆ. ಆ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕಿ.
ತುಂಬಾನೇ ಚೆನ್ನಾಗಿದೆ, ಸ್ಮೂತ್ ಆಗಿದೆ. ಈ ಥರ ಬರುತ್ತೆ ಇದು ಬಾರ್ಡ್ರ್ ಚೆನ್ನಾಗಿದೆ ಅಲ್ವಾ? ಬಾರ್ಡ್ರ್ ಕೂಡ ಪಿಂಕ್ ಕಲರ್ ಇಲ್ಲಿದೆ, ಚೆನ್ನಾಗಿದೆ. Contrast colour blue, sky blue ಚೆನ್ನಾಗಿದೆ ಅನ್ಸುತ್ತೆ. ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗಿದೆ. ಕುಚ್ಚು ಕೂಡ ಹಾಕಿದಾರ ನೋಡ್ರಿ ಅಲ್ಲೇ. ಇದಕ್ಕ ಬ್ಲೌಸ್ ಪೀಸ್ ಕಟ್ ಮಾಡಿದಾರ. ಇದನ್ನ ನಾನು ಯಾವ ಥರ ಹೊಲ್ಸ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ, ಇಲ್ಲಿ ತನ ಇಲ್ಲಿ ತನ ಸ್ಲೀವ್ ಇಡ್ಸಿ ಇಲ್ಲಿ ಪಫ್ ಇಡಿಸ್ಬೇಕಂತ ಅನ್ಕೊಂಡಿದ್ದೀನಿ. ಆ ಥರ ಇಡಿಸ್ಬೇಕಂತ ಅನ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ. ಫೆಬ್ರವರಿ ಮೂರಕ್ಕೆ ನಾವು ಕೆಲಸ ಮಾಡ್ತೀವಲ್ವ, ಓನರ್ ಮಗಳ ಮದುವೆ ಇದೆ. ನಾವು ಅಲ್ಲಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಹೋದ್ರೆ ನಿಮ್ಮ ಜೊತೆ ಆ ವ್ಲಾಗ್ನ ಶೇರ್ ಮಾಡ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಬೋದು ನೋಡ್ರಿ. ಈಗ ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ನಾವೇನು ಮಾ ಸಾಧ್ಯನೇ ಇಲ್ಲ ಏನು ಮಾಡೋದಕ್ಕೆ, ಯೂಟ್ಯೂಬಲ್ಲಿ ಸಾಧನೆ ಮಾಡೋದಕ್ಕೆ ಮೇನಾಗಿ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ಈ ವಿಡಿಯೋದಲ್ಲಿ ನಾನು ಇಂಟ್ರೊಡಕ್ಷನ್ ಮಾಡಿಕೊಟ್ಬಿಡ್ತೀನಿ ನಿಮಗೆ. ಏನಪ್ಪ ಅಂದ್ರೆ ನನ್ನ ನನ್ನ ಹೆಸರು ಬಂದ್ಬಿಟ್ಟು Ayisha ಅಂತ. ನಾನೀಗ ಪ್ರೆಸೆಂಟ್ ಇರೋದು ಬೆಂಗಳೂರಲ್ಲಿದ್ದೀನಿ. ನೋಡಿ ನನ್ನ ಮಗಳು ಕಿತಾಪತಿ ಮಾಡ್ತಾ ಇದ್ದಾಳೆ. ಅವಳ ಹೆಸರು ಬಂದ್ಬಿಟ್ಟು ಜೈಶಾ ಅಂತ. ನನ್ನ ಚಾನಲಲ್ಲಿ ನನ್ನ ಚಾನಲ್ಗೆ ಇವಳ ಹೆಸರೇ ಇಟ್ಟಿದ್ದೀನಿ, ಜೈಶಾ ವಿ ಕನ್ನಡ ಬ್ಲಾಗ್ಸ್ ಅಂತ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರೆ ಆಲ್ರೆಡಿ. ನಮ್ಮ ಯಜಮಾನ್ರ ಹೆಸರು ಅಲಿ ಭಾಷಾ ಅಂತ. ಇನ್ನೂ ಡೀಟೇಲ್ಡ್ ಆಗಿ ವಿಡಿಯೋ ಮಾಡ್ತೀನಿ ನೋಡ್ರಿ. ಸಬ್ ತಗೊಂಡ್ಲು ಹೋಗಿ, ಅಂದ್ರೆ ಹೊಸದು ಅದನ್ನ ಕವರ್ ಎಲ್ಲ ಕಿತ್ಬಿಟ್ಟು ತಗೊಂಡ್ ಬಂದ್ಲು. ಇಲ್ಲಿ ನಿಂತ್ಕಮ್ಮ. ಏನದು ಕೇಕ್ ಎಲ್ಲ ಮಾತು ತಿಂದಿಟ್ಟಿ ಮತ್ತೆ ಕೇಕ್ ಅಂತಂದು. ಹಾ ಮತ್ತೆ ದಿನಾಲು ವಿಡಿಯೋಸ್ ಹಾಕ್ತಾ ಇರ್ತೀನಿ. ಬೆಳಗ್ಗೆ ಎಂಟು ಗಂಟೆಗೆ ಹಾಕ್ತೀನಿ. ಇನ್ಮೇಲಿಂದ ಎಂಟು ಗಂಟೆಗೆ ಅಂತ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಆದರೆ ವಿಡಿಯೋಸ್ ನೋಡಿ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ಏನು ಅನಿಸ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಏನಿದ್ರು ಏನಾದರೂ ಸರಿ ಮಾಡ್ಬೇಕು ಅನ್ನೋದಿದ್ರೆ ನಾನು ವಿಡಿಯೋದಲ್ಲಿ ಸರಿ ಮಾಡ್ಕೊತೀನಿ. ಈಗ ನೀವು ಸಪೋರ್ಟ್ ಮಾಡಿದರೆ ನನಗೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋದಕ್ಕೆ ಈಸಿ ಆಗುತ್ತೆ. ನೀವು ಸಪೋರ್ಟ್ ಕೊಡ್ದೇನೆ ನಾನು ಕಂಟೆಂಟ್ ಕೊಡೋದಂದರೆ ಹೇಗೆ? ಯಾರು ನೋಡಲಿಲ್ಲ ಅಂದರೆ ನಾನು ಕಂಟೆಂಟ್ ಕೊಟ್ಟು ಏನು ಪ್ರಯೋಜನ ಹೇಳಿ? ಅದಕ್ಕೆ ನೀವು ವಿಡಿಯೋಸ್ ನೋಡಿ ನನಗೆ ಯಾವ ಥರ ವಿಡಿಯೋ ಬೇಕನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನನಗೆ ಗೊತ್ತಾಗುತ್ತೆ ಕುಕ್ಕಿಂಗ್ ವಿಡಿಯೋಸ್ ಬೇಕಾದರೆ ಯಾವ ಥರದ್ದು ಯಾವ ಅಡುಗೆ ಬೇಕು ನಿಮಗೆ, ಅಥವಾ ಮೇಕಪ್ ವಿಡಿಯೋನ, ಹೇರ್ ಸ್ಟೈಲ್ ವಿಡಿಯೋನ, ಯಾವ ಥರದ ವಿಡಿಯೋ ಬೇಕನ್ನೋದು ಹೇಳಿದ್ರೆ ನನಗೆ ಗೊತ್ತಾಗುತ್ತೆ. ಆ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು.
ಓಕೆ, ಭಾಳ ಲೆಂತ್ ಆಗುತ್ತೆ. ಲೆಂತ್ ಆದರೆ ಯಾರು ಕೂಡ ನೋಡೋದಿಲ್ಲ ವಿಡಿಯೋ. ಒಂದು ಒಂದು ನಿಮಿಷದ್ದೇ ವಿಡಿಯೋ ನೋಡಿ. ಈಗ ನಂದಾಯ್ತು ಸೀರೆದು. ನಮ್ಮ ಮನೆಯವ್ರಿಗೆ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಇದು ಲಗ್ನ ಪತ್ ಪತ್ರಿಕೆ ಇನ್ವಿಟೇಷನ್ ಕಾರ್ಡ್ ನೋಡ್ರಿ. ನೆಕ್ಸ್ಟ್ ಬೇಗ ಬೇಗ ತೋರಿಸ್ಬಿಡ್ತೀನಿ ನಿಮಗೆ, ಯಾಕಂದರೆ ವಿಡಿಯೋ ಲೆಂತ್ ಆದರೆ ಯಾರು ನೋಡಲ್ಲ, ಬೇಜಾರು ಮಾಡ್ಕೋಬಿಡಿ. ಡ್ರೆಸ್ ನಮ್ಮ ಮನೆಯವ್ರಿಗೆ ಡ್ರೆಸ್ ಪೀಸ್ ಕೊಟ್ಟಿದ್ದಾರೆ. ಈ ಥರ ಇದೆ ನೋಡಿ, ಕಾಣಿಸುತ್ತಾ ಇಲ್ಲ ನೋಡಿ. ಈ ಥರ ಇದೆ ಡ್ರೆಸ್ ಪೀಸ್. ಇದು ಶರ್ಟ್ ಪೀಸ್, ಇದು ಪ್ಯಾಂಟ್ ಪೀಸ್. ಇಷ್ಟೇ ನೋಡಿ ಕೊಟ್ಟಿರೋದವರು. ಮುಂದಿನ ತಿಂಗಳು ಮೂರನೇ ತಾರೀಕಿಗೆ ಅವ್ರದ್ದು ವೆಡ್ಡಿಂಗ್ ಐತಿ. ಅಲ್ಲಿ ಹೋದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಒಂದು ನಿಮಿಷದೇ ವಿಡಿಯೋ ನೋಡಲ್ಲ, ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಬರ್ತೀನಿ. Take care, bye bye.